ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ನಾನು ಮುಂಚೆ ಹೇಳೋ ಹಾಗೆ html ಅಂದರೆ ಏನು ಅಂತ ಕಲಿಯೋಣ ಇವತ್ತು. ಸೊ ಮತ್ತೆ html ಹೇಗೆ ಫಾರ್ಮ್ಯಾಟ್ ಫಸ್ಟ್ ಕ್ರಿಯೇಟ್ ಮಾಡ್ಕೊಬೇಕು ನಾವು ವಿಜುವಲ್ ಸ್ಟುಡಿಯೋದಲ್ಲಿ ಅಂತ ನೋಡೋಣ ಇವತ್ತು.
अच्छा, हमको सिखा रिया है।
ಓಕೆನಾ? ಸೊ ನಾನು ವಿಡಿಯೋಸ್ ಸಿಂಪಲ್ ಆ್ಯಂಡ್ ಶಾರ್ಟಾಗಿ ಇಕ್ತೇನೆ, ತುಂಬ ಜಾಸ್ತಿ ಇದು ಮಾಡೋಕ್ಕೆ ಹೋಗಲ್ಲ.
अबे जल्दी बोल, कल सुबह पनवेल निकलना है।
ಸೊ ಫಸ್ಟ್ ನಿಮಗೆ html ಅಂದರೆ ಏನು, HTMLನ ಅಬ್ರಿವೇಷನ್ ಇಲ್ಲ ಅದನ್ನು ಎಕ್ಸ್ಪ್ಯಾಂಡ್ ಮಾಡಿದ್ರೆ ಏನಂತ ಕರೀತಾರೆ ಅಂದರೆ ಹೈಪರ್ ಟೆಕ್ಸ್ಟ್ ಮಾರ್ಕಪ್ ಲ್ಯಾಂಗ್ವೇಜ್ ಅಂತ ಕರೀತಾರೆ. ಸೊ ಏನಕ್ಕೆ ಯೂಸ್ ಮಾಡ್ತಾರೆ? It is use to create structure for the website. ಗೊತ್ತಾಯ್ತಾ? ಒಂದು ಸ್ಟ್ರಕ್ಚರ್ ನಿಮಗೆ ಇವಾಗ ನಿಮ್ಮ ಬಾಡಿ ಅಂತಾನೆ ತಗೊಳ್ಳಿ. ಇವಾಗ ನಿಮ್ಮ ಬಾಡಿ ಅಂತ ತಗೊಂಡ್ರೇನೆ ನಿಮ್ಮ ಮೂಳೆ ಬೇಕಲ್ವಾ, ಸ್ಟ್ರಕ್ಚರ್ ಇರಲೇಬೇಕಲ್ವಾ ಒಂದು.
क्या बोला तूने?
ಸೊ ಆ ಮೂಳೆನೇ ನೀವು html. ಇವಾಗ ನೀವು CSS ಅಂದಾಗ ನಿಮ್ಮ ಚರ್ಮ ಅದು CSS ಆಗುತ್ತೆ. ಓಕೆ, ನಿಮ್ಮ ಕೂದಲು, ಹೇರ್ ಸ್ಟೈಲ್ ಅದು ಇದು ಎಲ್ಲಾನು ನಿಮಗೆ CSS ಆಗುತ್ತೆ.
प्यारी समझ गई।
ಯಾಕಂದರೆ CSS ಬಂದು ನಿಮಗೆ ವೆಬ್ಸೈಟ್ನ ಸ್ಟೈಲಿಂಗ್ ಮಾಡೋದಕ್ಕೆ ಉಪಯೋಗಿಸ್ತೀವಿ. ಇವಾಗ ಜಾವಾಸ್ಕ್ರಿಪ್ಟ್ ಅಂತ ಬಂದಾಗ ನಿಮಗೆ ಮೇನ್ ಬ್ರೈನ್, ನಿಮ್ಮದು ಏನು ಬ್ರೈನ್ ಇದೆ ಅದನ್ನು ಜಾವಾಸ್ಕ್ರಿಪ್ಟ್. ಯಾಕಂದರೆ ಜಾವಾಸ್ಕ್ರಿಪ್ಟ್ ಇಟ್ಕೊಂಡು ನಾವು ಫಂಕ್ಷನ್ಸ್ ಮಾಡ್ತೀವಿ. ಓಕೆನಾ? ಫಂಕ್ಷನ್ಸ್ನ ಲಿಂಕ್ ಮಾಡ್ತೀವಿ. ಗೊತ್ತಾಯ್ತಾ?
200 रुपए दे और 50 रुपए काट ओवर एक्टिंग के वजह।
ನೆಕ್ಸ್ಟ್ ಏನಪ್ಪ ಈ ಸ್ಟೆಪ್ಸು ಅನ್ನೋದು ನೋಡಿದ್ರೆ, ಅದಕ್ಕಿಂತ ಮುಂಚೆ ನಾವು ಎಕ್ಸ್ಟೆನ್ಷನ್ಸ್ ನೋಡೋಣ. ಸೊ ಎಕ್ಸ್ಟೆನ್ಷನ್ಸಲ್ಲಿ ಲೈವ್ ಸರ್ವರ್ ಎಕ್ಸ್ಟೆನ್ಷನ್ ಸದ್ಯಕ್ಕೆ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಯಾಕಂದರೆ ನಿಮಗೆ ಏನಕ್ಕೆ ಈ ಲೈವ್ ಸರ್ವರ್ ಹೆಲ್ಪ್ ಆಗುತ್ತೆ ಅಂದರೆ, ಇವಾಗ ಫಾರ್ ಎಕ್ಸಾಂಪಲ್ ನೀವು ಇಲ್ಲಿ ಏನೋ ಕೋಡ್ ಬರೀತೀರಾ, ಇಲ್ಲಿ ಏನಾನ ಕೋಡ್ ಬರೆದಾಗ ನಿಮಗೆ ಸರ್ವರಲ್ಲಿ ಅದು ರಿಫ್ಲೆಕ್ಟ್ ಆಗ್ಬೇಕು ಪ್ಯಾರಲಲ್ ಆಗಿ, ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಬೇಸಿಕ್ಲಿ. ಓಕೆನಾ? ಪ್ಯಾರಲಲ್ ಆಗಿ ನಿಮಗೆ ಎಕ್ಸಿಕ್ಯೂಷನ್ ನೋಡ್ಬೋದು, ಏನಾಗ್ತಿದೆ, ಏನು ಚೇಂಜಸ್ ಮಾಡುತ್ತೆ, ಏನಾಗ್ತಿದೆ ವೆಬ್ಸೈಟಲ್ಲಿ ಅಂತ. ಸೊ ಹೇಗೆ ಇನ್ಸ್ಟಾಲ್ ಮಾಡ್ಬೋದು ಎಕ್ಸ್ಟೆನ್ಷನ್ ಇಲ್ಲಿ ನೋಡಿ, ಈ ರನ್ ಆ್ಯಂಡ್ ಡಿಬಗ್ ಕೆಳಗಡೆ ಒಂದು ಎಕ್ಸ್ಟೆನ್ಷನ್ ಟ್ಯಾಬ್ ಇದೆ. ಎಕ್ಸ್ಟೆನ್ಷನ್ ಟ್ಯಾಬಲ್ಲಿ ಬಂದು ನೀವು ಲೈವ್ ಸರ್ವರ್ ಅಂತ ಟೈಪ್ ಮಾಡಿ. ಓಕೆನಾ? ಲೈವ್ ಸರ್ವರ್ ಅಂತ ಟೈಪ್ ಮಾಡಿದಾಗ ನಿಮಗೆ ಇಲ್ಲಿ ನೋಡಿ ಲೈವ್ ಸರ್ವರ್ ಬಂತು. ಸೊ ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡಿದ್ದೀನಿ, ಸೊ ನನಗೆ ಅನ್ಇನ್ಸ್ಟಾಲ್ ಅಂತ ತೋರಿಸುತ್ತೆ.